ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ನೀವೇನಾದ್ರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲಿಗೆ ಬಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಒತ್ತಿ. ನಟ್ಕರ S L C ರಿ S L C exam ಇಪ್ಪತ್ತೈದಕ್ಕೆ ಸ್ಟಾರ್ಟಾಗಿ ಆರನೇ ತಾರೀಕು ಮುಗಿದಿದೆ. ಈ ಹನ್ನೊಂದು ದಿನ ನಿಮ್ಮ ಎಸ್ ಎಲ್ ಸಿ ಎಕ್ಸಾಮ್ ಮುಗಿದಿದೆ. ಈ ಮತ್ತು ವ್ಯಾಲ್ಯೂಯೇಷನ್ನು ಎಂಟನೇ ತಾರೀಕಿಗೆ ಶುರುವಾಗಿದೆ. ಶುರುವಾಗಿ ಮತ್ತು ರಿಸಲ್ಟು ಮಧು ಬಂಗಾರಪ್ಪ ಅವರು ಹೇಳಿದ ಪ್ರಕಾರ ಇದೇ ತಿಂಗಳ ಇಪ್ಪತ್ತೈದರೊಳಗೆ ಕೊಡಬೇಕಂತಿದೆ. ಅವರು ಇದೇ ತಿಂಗಳು ಇಪ್ಪತ್ತೈದರೊಳಗೆ ಕೊಡೋಕ್ಕಾಗಲಿಲ್ಲ ಅಂದರೆ ಮುಂದಿನ ತಿಂಗಳು ಮೊದಲನೇ ವಾರದಲ್ಲಿ ಕೊಡ್ತಾರೆ ಎಂದು ಹೇಳಿದ್ದಾರೆ. ನೋಡಬೇಕು. ಮಧು ಬಂಗಾರಪ್ಪ ಅವರು ಈ ರೀತಿ ಹೇಳಿದ್ದಾರೆ.
Know you can handle it. I know you can handle it.